ನೋಡಿ, ಇವತ್ತು ಗುರುವಾರ ದಾನಮಾಯಿ ಪೂಜೆ ಮಾಡಿ. ಇದೆಲ್ಲ ಹೇಳ್ಬೇಕಾ ಹೇಳ್ಬಾರ್ದಾ? ಕಟ್ ಮಾಡಿ ತೆಗಿತೀನಿ.
ನಾನು ಸ್ಕೂಲ್ಗೆ ಹೋಗಿ ಬಂದು ಇವಾಗ ಮಂಗಂಪಾಳ್ಯಕ್ಕೆ ಹೋಗಿ.
ನೋಡಿ, ನಾವು ಆದಷ್ಟು ಬೇಗ ಬೆಳ್ಳಿ ತಗೋಬೇಕು ಅಂತ ಆಸೆ ಇದೆ. ಎಲ್ಲ ಮೂಗ್ನತ್ ಬಿತ್ತು ಮೂಗಿದು. ನಾವು ಇಷ್ಟೇ ಕಾಯಿ ಇದಕ್ಕೆ ಗೊತ್ತಾಯ್ತು ನನಗೆ, ನಾನೇ ಎತ್ತಿಟ್ಕೊಂಡ್ಬಿಡ್ತೀನಿ.
ಅಮ್ಮ, ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಬ್ಲಾಗ್ನ ನಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನನಗೆ ಇವತ್ತು ಇಂಡಿಪೆಂಡೆನ್ಸ್ ಡೇ ಅಲ್ವಾ? ಇವತ್ತು ನನಗೆ ಮಾರ್ಚ್ ಫಸ್ಟ್ ಮತ್ತು ಡ್ಯಾನ್ಸ್ ಇದೆ. ಅದಕ್ಕೋಸ್ಕರ ನಾನು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ರೆಡಿ ಆದೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ತಿ, ಹಾಗೆ ಲೈಕ್ ಮಾಡಿ. ನಿಮ್ಗೆ ಈ ವಿಶ್ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ.
ನೈಟೇ ನೋಡಿ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ನಾನು, ಬೆಳಗ್ಗೆ ಏನು ಕೆಲಸ ಬೇಡ ಅಂತ. ಇಲ್ಲಿ ಏನು ಕೆಲಸ ಇಲ್ಲ, ತುಂಬ ಕೆಲಸ ಇದೆ ಇವತ್ತು. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ, ಎಲ್ಲನೂ ಇವತ್ತೇ ರೆಡಿ ಮಾಡ್ಕೋತಾ ಇದ್ದೀನಿ. ಮೊನ್ನೆ ಈ ಡಬ್ಬಿಗಳು ಮಾತ್ರ ತೊಳ್ಕೊಂಡೆ, ಪಾತ್ರೆ ಡಬ್ಬಿ ಇದೆಲ್ಲ ಈ ಕಡೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗಂತೂ ಏನಂದರೆ ಬೆಡ್ಶೀಟ್ ಎಲ್ಲ ತೊಳೆದಾಕ್ಬೇಕು, ಬೆಡ್ಶೀಟ್ ತೊಳೆದಾಕಿಲ್ಲ. ಇವಾಗ ವಾಷಿಂಗ್ ಮಿಷಿನಲ್ಲಿ ಸ್ವಲ್ಪ ಬಟ್ಟೆಗಳನ್ನ ಹಾಕಿದ್ದೀನಿ, ಅಂದರೆ ಬೆಡ್ಶೀಟ್ಗಳನ್ನ ಹಾಕಿದ್ದೀನಿ. ಇವಾಗ ಇನ್ನೂ ನನಗೆ ತೊಳೆಯೋಕ್ಕಿದೆ, ಬೆಡ್ಶೀಟು ತುಂಬ ಇದೆ, ಅದನ್ನೆಲ್ಲ ತೊಳೆದಾಕಬೇಕು. ಅಲ್ಲೆಲ್ಲ ಗುಡ್ಡೆ ಇಟ್ಟಿದ್ದೀನಿ, ನೋಡ್ತಿರ್ಬೇಕು ನೀವು. ಇದೆಲ್ಲ ತೊಳೆದಾಕ್ಬೇಕೀಗ. ಅಲ್ಲಿದೆ, ಇಲ್ಲಿದೆ, ಇದೆಲ್ಲ ತೊಳೆದಾಕ್ತೀನಿ. ಯಾಕಂದರೆ ನಾನು ಹಬ್ಬ ಮಾಡಲ್ಲ ಅಂದ್ಕೊಂಡಿದ್ದೆ. ನಾನು ಹಬ್ಬ ಮಾಡಲ್ಲ ಅಂದ್ಕೊಂಡ್ಬಿಟ್ಟು ನಾನು ಬೆಡ್ಶೀಟೆಲ್ಲ ತೊಳೆದಾಕಿಲ್ಲ, ಪಾತ್ರೆ ಎಲ್ಲ ತೊಳೆದೆ, ಬೆಡ್ಶೀಟೆಲ್ಲ ತೊಳೆಯೋಕೆ ಹೋಗಲಿಲ್ಲ. ಯಾಕಂದರೆ ಹಬ್ಬ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ. ಗೊತ್ತಲ್ಲ, ಪ್ರಾಬ್ಲಮ್ ಇರುತ್ತೆ ಹೆಣ್ಮಕ್ಳಿಗೆ. ಮಾಡಲ್ಲ ಅಂದ್ಕೊಂಡಿದ್ದೆ, ಪುಣ್ಯಕ್ಕೆ ದೇವರ ಆಶೀರ್ವಾದ ಏನೋ ಇಲ್ಲ, ಹಾಗಾಗ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾಳೆ. ಹಾಗೆ ಇವತ್ತೆಲ್ಲ ಬೆಡ್ಶೀಟ್ಗಳನ್ನ ತೊಳೆದಾಕೊಂಡು ಇವತ್ತೇ ಒಂದೇ ದಿವಸದಲ್ಲೇ ಎಲ್ಲ ರೆಡಿ ಆಗಬೇಕು. ಇವತ್ತು ಸಿಕ್ಕಾಪಟ್ಟೆ ಕೆಲಸ ನನಗೆ, ಒಂದೇ ದಿವಸಕ್ಕೆ ರೆಡಿ ಮಾಡ್ಕೋಬೇಕಂದ್ರೆ ಕಷ್ಟ ಅಲ್ವಾ ಪೂಜೆಗೆ, ಅದು ಒಬ್ಬಳೇ ಮಾಡಬೇಕು. ಭಾಗ್ಯ ಇದ್ರೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ಲು, ಭಾಗ್ಯಂದು ಇವತ್ತು ಹೇಳಿದ್ಲಲ್ಲ ಸ್ಕೂಲಲ್ಲಿ, ಹಾಗಾಗ್ಬಿಟ್ಟು ಒಬ್ಬಳೇ ಮಾಡ್ಕೋಬೇಕು. ಭಾಗ್ಯನ ಡ್ರೆಸ್ಸು ಚೆನ್ನಾಗಿದೆ ಅಲ್ವಾ?
ಇನ್ನೂ ಚೆನ್ನಾಗಿತ್ತು ಅದು.
ಇದು ಚೆನ್ನಾಗೈತೆ.
ಅದು ಇಂಡಿಯಾ ಕಲರ್ ಎಷ್ಟು ಚೆನ್ನಾಗಿತ್ತು.
ಮತ್ತು ಅದೇ ತಗೋಬೇಕಾಗಿತ್ತು. ಎಕ್ಸ್ಚೇಂಜ್ ಮಾಡಿದ್ರ ಮತ್ತೆ?
ಇಲ್ಲ ಮತ್ತೆ.
ಮಕ್ಕಳು ಅದಕ್ಕೆ ಹಂಗೆ ಮಾಡ್ತಾರೆ.
ಎಷ್ಟು ಚೆನ್ನಾಗಿತ್ತು ಇಂಡಿಯಾ ಕಲರು.
ಹ್ಞೂ ಓಕೆ, ಹಾಲು ತೊಗೊಂಬಂದವರು.
ನಾವು ಉಗುರು ಬೆಚ್ಚ ಕಾಯಿಸು ಬಿಸಿ ಬಿಸಿ ಬಾಯಿ.
ಇವಾಗ ಭಾಗ್ಯನಿಗೆ ಹಾಲು ಕಾಯಿಸ್ಕೊಡ್ಬೇಕು ಫಸ್ಟ್. ಆ ಭಾಗ್ಯ ಹಾಲು ಕುಡಿದು ಹೋತಾಳು.
ಬೇಡ. ಹಾಂ, ನೀ ಆಮೇಲೆ.
ನೋಡಿ, ಭಾಗ್ಯನಿಗೆ ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ. ಅವಳು ಐದು ಹಾಲು ಕಾಯ್ದ ಮೇಲೆ ಕುಡಿತಾಳೆ. ನಾನು ಬೆಡ್ಶೀಟ್ನ ಒಗ್ದು ಹಾಕ್ಕೊಂಬರ್ತೀನಿ. ನೋಡಿ, ಇವತ್ತು ಗುರುವಾರ ದಾನಮಾಯಿ ಪೂಜೆ ಆಯಿತು. ಪ್ರತಿ ಗುರುವಾರ ಮಾಡೋದ್ರಿಂದ ಸಿಂಪಲಾಗೆ ಮಾಡಿದ್ದೀನಿ. ಇವತ್ತು ಹೂವು ಏನು ತೊಗೊಂಬರಕ್ಕೆ ಹೋಗಲಿಲ್ಲ, ಯಾಕಂದರೆ ಭಾಗ್ಯನ ಕರ್ಕೊಂಡು ಹೋದರು ಸ್ಕೂಲ್ಗೆ ಅವರು. ಎಲ್ಲ ಅವರೇ ತೊಗೊಂಬರೋದು, ನಾನೇನು ತೊಗೊಂಬರಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಏನಿದೆಯೋ ಅದರಲ್ಲೇ ಪೂಜೆ ಮಾಡಿದ್ದೀನಿ. ಇಷ್ಟು ಆಗಿದೆ ದಾನಮಾಯಿ ಪೂಜೆ. ನಾಳೆಗೆಲ್ಲ ತೊಗೊಂಬರ್ಬೇಕಲ್ವ, ಹೂವದೆಲ್ಲ ತೊಗೊಂಬರಕ್ಕೆ ಆಮೇಲೆ ಹೋಗ್ತಾರಂತೆ ಮಡಿವಾಳ, ಅಲ್ಲಿ ಹೋಗ್ಬಿಟ್ಟು ತೊಗೊಂಬರ್ತಾರಂತೆ. ನಾಳೆಗೆ ವರಮಹಾಲಕ್ಷ್ಮಿ ಪೂಜೆ ಇರುತ್ತಲ್ವ. ಇಷ್ಟೆಲ್ಲ ಇಟ್ಕೊಂಡು ಕುತ್ಕೊಂಡಿದ್ದೀನಿ. ಇವಾಗ ಅಷ್ಟೇ ಸ್ವಲ್ಪ ಟೀ ಬಿಸಿ ಮಾಡ್ಕೊಂಡು ಕುಡಿದೆ. ಸ್ವಲ್ಪ ಟೊಮೊಟೊ ಬಾತ್ ಮಾಡ್ಕೊಳ್ಳೋಣ ಅಂತ. ಟೊಮೊಟೊ ಬಾತ್ ಏನಂದರೆ ರೈಸ್ ಇದೆ, ಹಾಗಾಗಿ ಅದೇ ರೈಸಿಂದನೇ ಸ್ವಲ್ಪ ಟೊಮೊಟೊ ಬಾತ್ ಮಾಡ್ಕೊಳ್ಳೋಣ ಅಂತ. ನೋಡಿ, ಇಲ್ಲಿ ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೋತೀನಿ ಹಾಗೆ. ನೋಡಿ, ಟೊಮೊಟೊನ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ಈರುಳ್ಳಿ ಕಟ್ ಮಾಡ್ಕೊಂಡಿಲ್ಲ. ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಒಣ ಮೆಣಸಿನ್ಕಾಯಿ ಈರುಳ್ಳಿ ಮಾತ್ರ ಹಾಕ್ಕೊಂಡಿದ್ದು, ಬೇರೆ ಏನು ಹಾಕ್ಕೊಂಡಿಲ್ಲ. ಅದು ಫ್ರೈ ಮಾಡ್ಕೊಂಡಾದಮೇಲೆ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ರುಬ್ಕೊಂಡು ಬಂದಿದ್ವಲ್ಲ, ಆ ಟೊಮೊಟೊ ರುಬ್ಬಿರೋದನ್ನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕ್ಯಾಮ್ರಾ ಸರಿಯಿಲ್ಲ ಏನೋ, ಫೋನ್ ಸರಿಯಿಲ್ಲ ಗೊತ್ತಿಲ್ಲ. ಇದು ಎಷ್ಟು ರೆಡ್ಡಾಗಿ ಇದೆ ಇಲ್ಲಿ, ಇಲ್ಲಿ ನೋಡಿದ್ರೆ ಯೆಲ್ಲೋ ಕಲರ್ ಕಾಣಿಸುತ್ತೆ. ಅದು ಏನು ಗೊತ್ತಿಲ್ಲ ಏನಾಗುತ್ತೋ. ಚೆನ್ನಾಗಿ ಕುದಿಬೇಕಿದು, ಸ್ವಲ್ಪ ಹಸಿ ವಾಸನೆ ಹೋಗಲಿ ಟೊಮೊಟೊದು.
ನೋಡಿ, ಖಾರದ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಖಾರ ನೋಡಿ ಎಷ್ಟು ಕೆಂಪಗಿದೆ, ಆದ್ರೂ ಹಳದಿ ಕಲರ್ ಕಾಣಿಸುತ್ತೆ, ಅದೇನು ಕರ್ಮನೋ. ಸ್ವಲ್ಪ ಧನಿಯಾ ಪೌಡ್ರು, ಸಾರಿ ಗರಂ ಮಸಾಲ, ಅದು ಧನಿಯಾ ಪೌಡ್ರಲ್ಲ, ಇದು ಗರಂ ಮಸಾಲ. ಗರಂ ಮಸಾಲ ಅಲ್ಲ, ಧನಿಯಾ ಪೌಡ್ರು. ಅಯ್ಯೋ, ನನ್ನ ತಲೆಗೆ ಏನಾಗಿದೆ, ಒಂದು ಬಿಟ್ಟರೆ ಒಂದೇ ಹೇಳ್ತಾ ಇದ್ದೀನಿ, ಸಾರಿ. ಮುಂಚೆ ಹಾಕಿರೋದು ಗರಂ ಮಸಾಲ, ಇದು ಇವಾಗ ಹಾಕಿರೋದು ಧನಿಯಾ ಪೌಡ್ರು. ನನಗೆ ತುಂಬ ಮರು ಜಾಸ್ತಿ, ಬೇಗ ಮರ್ತೋಗ್ಬಿಡ್ತೀನಿ. ಒಂಚೂರು ಅರಿಶಿನ ಹಾಕೊಳ್ಳೋಣ. ಇದಕ್ಕೆ ಟೊಮೊಟೊ ಇದು ಬರುತ್ತಲ್ಲ ಮಸಾಲ, ಅದೇನು ಬೇಡ, ಹಾಗೆ ಮಾಡ್ಕೊಳ್ಳೋಣ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಇದಕ್ಕೆ ಹಸಿ ಶುಂಠಿ ಇದ್ದರೆ ಜಜ್ಜಿ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಟೊಮೊಟೊ ನೋಡಿದ್ರೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಅಷ್ಟೇ ಮಸಾಲ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಫ್ರೈ ಮಾಡ್ಕೊಳ್ಳೋಣ. ಸಖತ್ತಾಗಿರುತ್ತೆ ಇದು. ಚೂರು ಉಪ್ಪು ಹಾಕ್ಕೊಳ್ಳೋಣ. ಫಸ್ಟೇ ಅನ್ನದಲ್ಲಿರುತ್ತೆ, ಸ್ವಲ್ಪ ಹಾಕ್ಕೊಳ್ಳೋಣ. ನೋಡಿದ್ರಲ್ಲ, ನಾನೇನು ಮಸಾಲ ಹಾಕ್ಕೊಂಡಿಲ್ಲ, ಯಾವುದಾದ್ರು ಚಕ್ಕೆ ಲವಂಗ ಏನೂ ಹಾಕ್ಕೊಂಡಿಲ್ಲ, ಸಿಂಪಲಾಗಿ ಮಾಡ್ತಾಯಿರೋದು. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ನೀವು ಅಕ್ಕಿಗೆ ಬೇಕಾದರೆ ಈ ಥರ ಒಗ್ಗರಣೆ ಹಾಕ್ಕೊಂಡು ಮಾಡ್ಕೋಬೋದು, ಉಳಿದಿರೋ ಅನ್ನಕ್ಕೆ ಕೂಡ ಈ ರೀತಿ ಮಾಡ್ಕೋಬೋದು. ನೋಡಿ, ಅನ್ನ ಎಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಟೊಮೊಟೊ ಭಾತ್ ರೆಡಿ ಆಯಿತು. ಬನ್ನಿ ಎಲ್ಲರೂ ನಾಷ್ಟ ಮಾಡೋಣ. ತುಂಬಾ ಚೆನ್ನಾಗಿದೆ, ತಿನ್ನೋಣ ಅಂತ ಇವಾಗ ಟೇಸ್ಟ್ ಮಾಡೋಣ. ಸ್ವಲ್ಪ ಸೈಡಿಗೆ ಮಿಕ್ಚರ್ ಇದ್ದರೆ ಚೆನ್ನಾಗಿರುತ್ತೆ, ಮೊಸರು ಬಜ್ಜಿ ಇದ್ದರೆ ಚೆನ್ನಾಗಿರುತ್ತೆ ಇಲ್ವಲ್ಲ? ಸೈಡಿಗೆ ಏನಾದರೂ ಇಲ್ಲ ಅಂದರೆ ತಿನ್ನೋಕ್ಕೆ ಸಮಾಧಾನ ಆಗಲ್ಲ ನನಗೆ. ಬನ್ನಿ ಎಲ್ಲರೂ ನಾಷ್ಟ ಮಾಡೋಣ. ಈ ಥರ ಇದೆ, ಸೂಪರಾಗಿದೆ, ಹುಳಿ ಹುಳಿ ಚೆನ್ನಾಗಿದೆ. ಸಿಂಪಲ್ಲಾಗಿ ಮಾಡಿದ್ರು ಕೂಡ ಟೇಸ್ಟು ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ.
ಓಕೆ, ನಾಷ್ಟ ಮಾಡಿ ಮತ್ತೆ ನಿಮ್ಗೆ ಆಮೇಲೆ ಸಿಗ್ತೀನಂತ.
ಈ ಬೆಡ್ಶೀಟೆಲ್ಲ ಆವಾಗಲೇ ತೊಳೆದಿಟ್ಟಿದ್ದೆ, ಮಿಷಿನ್ಗೆ ಹಾಕಿದ್ದೆ. ಅದನ್ನು ಇವಾಗ ಮೇಲೆ ತೊಗೊಂಡೋಗಿ ಹಾಕಬೇಕು. ಮೆಟ್ಲು ಹತ್ಬೇಕಂದ್ರೆ ತುಂಬ ಕಷ್ಟ. ಅಪರೂಪಕ್ಕೆ ನಾನು ಮೇಲೆ ಹೋಗೋದು.
ಅಯ್ಯೋ, ಮೇಲೆ ಬಂದೆ ರೀ. ಮೇಲೆ ಬರೋಷ್ಟರಲ್ಲಿ ನನಗೆ ಸುಸ್ತಾಗ್ಬಿಡ್ತು, ಆಗ್ತಾಯಿಲ್ಲ. ಅಯ್ಯಪ್ಪ, ತುಳಸಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಹಾಕಿರೋ ಗಿಡ ಒಂದೇ ಒಂದು ತುಳಸಿ ಗಿಡ ಹಾಕಿದ್ದೀನಿ, ಎಷ್ಟೊಂದು ಬಂದಿದೆ ನೋಡಿ ಅಲ್ವಾ. ಬರಲ್ಲ ಅಂತ ಇದ್ದರು ತುಳಸಿ. ಅವರು ಒಬ್ಬರು ಹೇಳಿದರು ನನ್ನ ಕೈಯಲ್ಲಿ ಬರಲ್ಲ ಅಂತ. ಅವರು ಎಷ್ಟು ಗಿಡ ಹಾಕಿದ್ರು ಎಲ್ಲ ಒಣಗೋಗಿದ್ದಾವೆ. ನಾನು ಒಂದೇ ಒಂದು ಗಿಡ ಹಾಕಿದ್ದೀನಿ, ಇದರಲ್ಲಿ ಎಷ್ಟಾಗಿದೆ ಅಯ್ಯೋ ಮಾತಾಡೋಕ್ಕಾಗ್ತಾಯಿಲ್ಲ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಗಿಡ ಬಂದಿದೆ. ಹನ್ನೊಂದು, ಇಲ್ಲೊಂದು ಹನ್ನೆರಡು, ಇಲ್ಲೊಂದು ಹದಿಮೂರು, ಹದಿನಾಲ್ಕು, ಹದಿನೈದು ಗಿಡ ಆಗಿದೆ. ಒಂದೇ ಒಂದು ಗಿಡ ಹಾಕಿದ್ದೀನಿ. ನಾನು ಯಾವ್ದು ಗಿಡ ಹಾಕಿದ್ರೂ ಮಿಸ್ ಆಗಲ್ಲ, ಕರೆಕ್ಟಾಗಿ ಬರುತ್ತೆ ನೋಡಿ. ತುಂಬ ಚೆನ್ನಾಗಿ ಬರ್ತವೆ ಗಿಡಗಳೆಲ್ಲ. ಬಟ್ಟೆ ಒಣಗಿಸೋಣ. ಬೆಡ್ಶೀಟ್ ಒಂದು ಮೂರು ತೊಳೆದು ಹಾಕಿದ್ದೀನಿ, ಮಿಕ್ಕಿದೆಲ್ಲ ಕೆಳಗಡೆ ಹಾಕಿದ್ದೀನಿ. ಚಿಕ್ಕ ಚಿಕ್ಕದು ದಪ್ಪ ಇದೆ ಅಲ್ವಾ, ಒಂದೆಲ್ಲ.
ಅಲ್ಲಿ ನೋಡ್ತಾ ಇರ್ಬೇಕು ನೀವು, ಗಿಡಗಳು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಇದು ನೋಡಿ, ಕರಿಬೇವು ಗಿಡ ಚೆನ್ನಾಗಿ ಬಂದಿದೆ. ಎಲ್ಲ ಮನೆ ಮೇಲೆ ಬೆಳ್ಕೊತಾ ಇದ್ದಾರೆ. ನಾವೆಲ್ಲ ಹೊಲದಾಗ ಬೆಳೆ ಬೆಳೆದ್ರೆ ಇವರು ಮ್ಯಾಳಿ ಮ್ಯಾಲೆ ಬೆಳೆ ಬೆಳೀತಾರೆ. ಲೆಕ್ಕ ಹಾಕ್ರೆ ಅದಕ್ಕೆ ಸಿಟಿ ಅಂತಾರೆ ಇದಕ್ಕೆ, ಅಲ್ವಾ? ಹಾಂ, ನಾವು ಹೊಲದಾಗ ಎತ್ತು ತೊಗೊಂಡು, ಗಾಡಿ ತೊಗೊಂಡು, ಗಳ್ಯಾ ತೊಗೊಂಡು, ಹಾಂ, ಹರ್ಗ ದಿಂಡು ತೊಗೊಂಡು, ಬಿತ್ತ ದಿಂಡು ತೊಗೊಂಡು, ಎಲ್ಲ ತೊಗೊಂಡು ಹೋಗಿ ಎಡೆ ಹೊಡೆದು ಬಿತ್ತಿ ಏನಾನ ಮಾಡಿ ಬೆಳಿತೀವಿ ಅಂತ. ಇವ್ರು ಏನೂ ಇಲ್ಲದೆ ಮೇಲೆ ಮೇಲೆ ಬೆಳೀತಾರೆ ಬೆಳೆನ, ಹೆಂಗಂತ ಗೊತ್ತಿಲ್ಲ. ಅದ್ರ ಗಿಡ ಬೇರೆ, ಬೆಳೆ ಅಷ್ಟೇ ಅಲ್ಲ, ಗಿಡಗಳು ನಿಂಬೆಹಣ್ಣಿನ ಗಿಡ ಮತ್ತು ಬಟರ್ ಫ್ರೂಟ್ ಗಿಡ, ಕರಿಬೇವಿನ ಗಿಡ, ಸಾಲದಕ್ಕೆ ಅದು ಬಿಂಗ್ರಿ ಬಿಲ್ಲಿ ಗಿಡ ಬೇರೆ. ಅದಕ್ಕೆ ಯಾವ ಗಿಡ ಹೇಳ್ತಾರೆ ಗೊತ್ತಿಲ್ಲ, ನಾವು ಅದಕ್ಕೆ ಬಿಂಗ್ರಿ ಬಿಲ್ಲಿ ಗಿಡನೇ ಹೇಳೋದು. ಬಿಂಗ್ರಿ ಬಿಲ್ಲಿ ಗಿಡ ಏನಂದರೆ ಅದ್ರೊಳಗೆ ಬಿಂಗ್ರಿ ಆಡ್ತಿದ್ವಿ ನಾವು ಅದನ್ನು ಕಾಯಿ ಎತ್ಕೊಂಡು. ಅದೇನ ಬೇರೆನಾ ಅದು? ಅಲ್ಲ ರೀ, ಅದು ಬೇರೆ ಗಿಡ, ಬಿಂಗ್ರಿ ಬಿಲ್ಲಿ ಗಿಡ ಅಲ್ಲ ಅದು. ಇದು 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 ಏನು ಗಿಡ ಇರ್ಬೋದು ಇದು? ಅದೇನೋ ಎಲೆ ಒಂಥರ ಇದೆ, ಏನೋ ಇದೆ ಗಿಡಗಳು. ಇನ್ನೂ ಆ ಕಡೆ ಸಿಕ್ಕಾಪಟ್ಟೆ ಇದೆ, ಎಲ್ಲ ಬೆಳೆದ್ಬಿಟ್ಟವ್ರೆ. ಹೀರೆಕಾಯಿ, ಬೆಂಡೆಕಾಯಿ, ತೊಂಡೆಕಾಯಿ, ಪಡವಲಕಾಯಿ, ಅರ್ಶಿಣ ನೋಡಿ, ಅರ್ಶಿಣನೂ ಇದೆ ನಿಂಬೆ ಗಿಡದಲ್ಲಿ. ಒಂದ ಎರಡ ಬೆಳೆದಿರೋದು, ಸಿಕ್ಕಾಪಟ್ಟೆ ಬೆಳೆ ಅರಿಶಿನ ಮತ್ತು ಹಸಿ ಶುಂಠಿ. ನೋಡಿ, ಎಕ್ಕದ ಗಿಡನೂ ಅದರಲ್ಲೇ, ಮಾಳಿ ಮೇಲೆ ಎಕ್ಕದ ಗಿಡ. ಅದು ನೋಡಿ, ಗರಿಕೆನ ಏನದು ಅಷ್ಟೊಂದು ಹರಡ್ಕೊಂಡಿದೆ, ಮೇಲಿಂದ ಕೆಳವರೆಗೂ ಬಂದಿದೆ ನೋಡಿ.
ನೋಡಿದ್ರ ಹೆಂಗಿದೆ ಇದು H S R layout. ಇದು ನಮ್ಮ ಮನೆ ಹಿಂದಿನ ಜಾಗ ಬೀಳು ಬಿದ್ದೈತೆ, ಯಾರು ಗತಿ ಇಲ್ಲ ಪಾಪ ಇದಕ್ಕೆ. ಹ್ಞೂ ಮೊನ್ನೆ ಕಳ್ಳ ಇಲ್ಲಿಂದ ಹತ್ಕೊಂಡು ಅಲ್ಲಿಂದ ಹತ್ಕೊಂಡು ಅಲ್ಲಿಂದ ಹತ್ಕೊಂಡು ಅಲ್ಲಿಂದ ಹತ್ಕೊಂಡು ಹೋಗ್ಬಿಟ್ಟಿದ್ದ. ಇದೆಲ್ಲ ಹೇಳ್ಬೇಕಾ ಹೇಳ್ಬಾರ್ದಾ? ಕಟ್ ಮಾಡಿ ತೆಗಿತೀನಿ. ಹಿಂಗಿದೆ ವಾತಾವರಣ ಮೇಲ್ಗಡೆ. ನಾನು ಬೆಡ್ಶೀಟ್ಗಳು ಹಾಕಿ ಇವಾಗ ತುಂಬ ಕೆಲಸ ಇದೆ, ಮೇಲೆ ನಿಂತ್ಕೊಳ್ಳೋಕ್ಕೆಲ್ಲ ಟೈಮ್ ಇಲ್ಲ, ಹೋಗ್ಬಿಡೋಣ, ಮತ್ತೆ ಫ್ರೀ ಇದ್ದಾಗ ಬರ್ಕೊಂಡು ಬರೋಣ. ಆದರೆ ಕರಿಬೇವು ನೋಡಿದ್ರೆ ಮನಸ್ಸು ತೊಗೊಂಡೋಗೋಣ ಅನಿಸ್ತಾಯಿದೆ. ಏನಾದರೂ ಓನರ್ ಬಂದು ಓಡಾಡ್ಸ್ಕೊಂಡು ಹೊಡೆದ್ಬಿಟ್ರೆ ಬೇಡ ಸ್ವಾಮಿ, ಯಾಕೆ ಬೇಕು, ಇಲ್ಲದೆ ಇರೋರು ವಿಡಿಯೋ ಮಾಡ್ಕೊಂಡ್ರಂದಂಗೆ ನಮ್ಮ ಪಾಡಿಗೆ ನಾವಿರೋಣ. ಇಲ್ಲಿ ನೋಡಿ, ಇನ್ನೂ ವಾಷಿಂಗ್ ಮಿಷಿನ್ ಓಡ್ತಾಯಿದೆ. ಇದರಲ್ಲಿ ಇದು ಹಾಕಿದ್ದೀನಿ, ಸ್ವೆಟ್ರ್ಗಳೆಲ್ಲ ಹಾಕಿದ್ದೀನಿ. ಸ್ವೆಟ್ರ್ ಹಾಕಿ ವಾಶ್ ಮಾಡೋಣ. ನಾನೆಲ್ಲ ವಾಷಿಂಗ್ ಮಿಷಿನಲ್ಲೇ ಹಾಕ್ಬಿಟ್ಟೆ ಬೆಡ್ಶೀಟ್ಗಳು, ಕೈಯಲ್ಲಿ ಯಾವುದೂ ತೊಳಿಲಿಲ್ಲ, ಕೈಯಲ್ಲಿ ತೊಳಿಯೋಕ್ಕಾಗ್ತಾಯಿಲ್ಲ, ಸುಸ್ತಾಗ್ತಾಯಿದೆ. ಮತ್ತೆ ನಮ್ಮ ಗ್ಯಾಸ್ ಕಟ್ಟೆ ಅವತಾರ ಹೀಗೆ ಇರೋದು, ಇದು ಡೈಲಿನೂ, ಇದೇನು ಹೊಸದಲ್ವಲ್ಲ.
ನಾನು ಸ್ಕೂಲ್ಗೆ ಹೋಗಿ ಬಂದು ಇವಾಗ ಮಂಗಂಪಾಳ್ಯಕ್ಕೆ ಹೋಗ್ತಾ ಇದ್ದೀವಿ. ನಾವೇನೇನು ತಗೊಂತೀವಿ ತೋರಿಸ್ತೀನಿ ಬನ್ನಿ.
ಮಂಗಂಪಾಳ್ಯಕ್ಕೆ ಹೋಗ್ತಾಯಿದ್ದೀವಿ. ಪೂಜೆಗೆ ಏನೇನೋ ಮಾಡ್ಬೇಕು ಅಂದ್ಕೊಂಡೆ, ಏನೇನು ಮಾಡೋದು ಅಂತ ನೋಡೋಣ. ಆದರೆ ಫಸ್ಟು ಹೋಗಿ ಏನೋ ಮೇನು ಒಂದು ವಸ್ತು ಬೇಕು, ಅದು ಇಲ್ಲ, ಅದನ್ನು ತೊಗೊಂಬರೋಕ್ಕೆ ಹೋಗ್ತಾಯಿದ್ದೀನಿ.
ಏನದು?
ಅದು ಹೇಳಲ್ಲ, ತಗೊಂಡ ಮೇಲೆ ನಾನು ತೋರಿಸ್ತೀನಿ. ಯಾರಿಗಾದರೂ ಕೋಳಿ ಬೇಕಂದರೆ ಕದ್ಕೊಂಡು ಹೋಗಿ, ಇಲ್ಲೇ ಐತೆ ನೋಡಿ. ಓಕೆ, ನಾನು ನಿಮಗೆ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ನೋಡಿ, ನಾವು ಹೋಗಿ ಬಂದ್ವಿ, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಅರ್ಜೆಂಟ್ ಇತ್ತು, ಮನೆ ಕಡೆಯಿಂದ ಫೋನ್ ಬಂತು, ಹಾಗಾಗಿ ತುಂಬ ಅರ್ಜೆಂಟಲ್ಲಿ ತೊಗೊಂಡು ಬಂದುಬಿಟ್ವಿ. ಬಳೆ ಏನೆಲ್ಲ ತೊಗೊಂಡು ಬಂದ್ವಿ ಅಂತ ತೋರಿಸ್ತೀನಿ. ಇಲ್ಲಿ ಹೂವು ಇದೆ, ಇದು ಹೂವು, ಇದು ಗಮಟೆ ಬೇಕಿತ್ತು, ಡಬಲ್ ಸೈಡ್ ಗಮಟೆ ಬೇಕು ಅಂತ ತೊಗೊಂಬಂದ್ವಿ. ಬಾಳೆಹಣ್ಣು, ಇಲ್ಲಿ ಹಣ್ಣುಗಳು. ನಾನು ಮೂರು ಡಜನ್ ಬಾಳೆಹಣ್ಣು ಬಾಳೆಹಣ್ಣು ಅಂತೀನಿ ನೋಡು, ಬಳೆ ತೊಗೊಂಬಂದಿದ್ದೀನಿ.
ಮೂರೇ ಡಜನ್ ತರಬಾರ್ದು.
ಮೂರು ಡಜನ್ ತೊಗೊಂಬಂದೆ ನಾನು, ಮೂರು ಸೈಜ್ ತೊಗೊಂಬಂದಿನಿ, ಚಿಕ್ಕವ್ರದ್ದು ಸ್ವಲ್ಪ ಮೀಡಿಯಮ್ ಆಗಿರೋದು, ದೊಡ್ಡದು. ಇನ್ನೊಂದು ಮೇನ್ ತೊಗೊಂಬಂದಿದ್ದೀನಿ, ಅದೇನಂತ ಗೆಸ್ ಮಾಡಿ. ನೀವು ಗೆಸ್ ಮಾಡೋಷ್ಟಕ್ಕೆ ನಾನು ತೋರಿಸ್ಬಿಟ್ಟಿರ್ತೀನಲ್ವ.
ನಾನು ತೋರ್ಸಲ್ಲಪ್ಪ, ನಾನು ತೋರ್ಸಲ್ಲ
ತೋರಿಸು ಭಾಗ್ಯ ಬೇಗ.
ತರಲ್ಲಪ್ಪ.
ತುಂಬ ದಿನದಿಂದ ಆಸೆ ಇತ್ತು, ಇಲ್ಲಿವರೆಗೂ ಅದು ಆಗಿರಲಿಲ್ಲ. ಇವತ್ತು ತೊಗೊಂಬಂದಿದ್ದು.
ಏಯ್, ಯಾಕೋ ಕಾಣಿಸ್ಬಾರ್ದು.
ತೋರ್ಸಮ್ಮ.
ನಾನು ತೋಟೆ ನೀರಮ್ಮ ತೋರಿಸ್ತೀನಿ.
ಅಯ್ಯೋ ಶಿವನೇ, ಇವತ್ತೇ ತೋರಿಸು.
ಹ್ಮ್ ಹ್ಮ್ ಹ್ಮ್
ಏನಾರು ಮಾಡಿಟ್ಟಿಯ ಮಾರೈತಿ, ನೀಟಾಗಿ ಇಡಿ. ತಗಿ ತಗಿ, ಓಪನ್ ಮಾಡು ಓಪನ್ ಮಾಡು. ತೋರ್ಸಮ್ಮ ಬೇಗ, ಎಷ್ಟೊತ್ತು? ಹಾಂ, ಇದೆ ನೋಡ್ರಿ ನಾವು ತೊಗೊಂಬಂದಿದ್ದು. ನಾನು ತುಂಬ ದಿನಗಳಿಂದ ತೊಗೊಂಬರ್ಬೇಕಂತ ಅಂದ್ಕೊಳ್ಳೋದೇ ಆಗೋಯ್ತು. ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀನಿ ಇವಾಗ, ಎನ್ ಹತ್ತು ವರ್ಷ ಆಯ್ತು ನಾನು ಪೂಜೆ ಮಾಡ್ತಾಯಿದ್ದು, ತೊಗೊಂಡು ಬಂದಿಲ್ಲ. ಈ ವರ್ಷ ಕೂಡಿ ಬಂದಿದೆ ಅದರ ಟೈಮು.
ಹ್ಮ್
ನಾನು ಬೆಳ್ಳಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬೆಳ್ಳಿದು ಆಗ್ತಾಯಿಲ್ಲ, ಅದಕ್ಕೂ ಬೆಳ್ಳಿ ತೊಗೊಳಕ್ಕೆ ಟೈಮ್ ಬಂದಿಲ್ಲ. ಇದು ತೊಗೊಳಕ್ಕೆ ಹತ್ತು ವರ್ಷ ಟೈಮ್ ತೊಗೊಂಡಿದೆ, ಇನ್ನು ಬೆಳ್ಳಿದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಮುಖಕ್ಕೆಲ್ಲ ಇಟ್ಕೋಬಾರ್ದು ಆ ಥರ ದೇವ್ರದ್ದು, ಸುಮ್ಮನೆ. ಚೆನ್ನಾಗೈತಾ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಯಾಕಂದರೆ ನಾವು ಫಸ್ಟ್ ಟೈಮ್ ತೊಗೊಂಬಂದಿದ್ದಕ್ಕೆ ಒಂಥರ ಖುಷಿ ನನಗೆ, ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್.
ಅದು ಭಾಗ್ಯ ತುಂಬ ಇಷ್ಟಪಟ್ಟು ತಂದಿರೋದು. ಹೇಗಂದ್ರೆ ಅವಳಲ್ಲಿ ಅವ್ರ ಫ್ರೆಂಡ್ ಜೊತೆ ಹೋದಾಗ ನೋಡಿದ್ಲಂತೆ, ತೊಗೊಂಡು ಬರಲೇಬೇಕು ಈ ವರ್ಷ ಅಂತ ಅಂದ್ಕೊಂಡು ಭಾಗ್ಯ ಆಸೆ ಪಟ್ಟಿದ್ದಕ್ಕೆ ಸಿಕ್ಬಿಡ್ತು. ನಾನು ಇಷ್ಟು ವರ್ಷ ಆಸೆ ಪಟ್ಟಿದ್ದೆ, ಸಿಕ್ಕಿಲ್ಲ. ಅವಳ ಜೊತೆಗೆ ನನ್ನ ಖುಷಿನೂ ಈಡೇರಿತು ಅಷ್ಟೇ. ನನಗೆ ಗೊತ್ತಿಲ್ಲ, ಈ ಮುಖ ಅಂದರೆ ನನಗೆ ತುಂಬ ಇಷ್ಟ. ಈ ಯೆಲ್ಲೋ ಕಲರ್ ಮುಖ ಬರುತ್ತಲ್ವ, ತುಂಬ ಚೆನ್ನಾಗಿರುತ್ತಲ್ವ, ಸಖತ್ತಾಗಿರುತ್ತೆ ಇದಲ್ವ.
ನಿಂದು ಮುಖ ತರ್ಸಿಲ್ಲ చూಡది.
ನಿಮಗೆಲ್ಲ ಹೇಗೆ ಅನ್ನಿಸ್ತು, ಇದು ಚೆನ್ನಾಗಿದೆಯಾ ಏನು ಅಂತ ಕಮೆಂಟ್ ಮಾಡಿ. ಆದಷ್ಟು ಬೇಗ ಬೆಳ್ಳಿ ತೊಗೋಬೇಕು ಅಂತ ಆಸೆ ಇದೆ. ಎಲ್ಲರ ಆಶೀರ್ವಾದದಿಂದ ಬೇಗ ನನಗೆ ಬೆಳ್ಳಿದು ಸಿಗಲಿ ಅಂತ ಕೇಳ್ತೀನಿ.
ನಂದು ಫೇವರೇಟ್ ಹಾಕತ್ತೀನಿ.
ನೋಡಿ, ಇದೆಲ್ಲ ತೊಗೊಂಬಂದಿದ್ದು ಪೂಜೆಗೆ. ನಾನು ಅಂದ್ಕೊಂಡಿದ್ದೆ ಏನಪ್ಪ ಅಂದರೆ, ಏನು ಅಂದ್ಕೊಂಡಿದ್ದೆ ನಾನು, ಅದೇ ಕಾರ್ತಿಕೈಯದೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನೋಡಿ, ನಾನು ಆವಾಗಲೇ ಮರ್ತೋಗ್ಬಿಟ್ಟೆ ಅದನ್ನು. ಕಾರ್ತಿಕೇಯದು ಮಾಡೋಣ ಅಂದ್ಕೊಂಡಿದ್ದೆ, ಅದು ಮಾಡ್ತಾಯಿಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ನಾನು ಫೋನ್ ಮಾಡಿ ಕೇಳಿದೆ, ಅವರು ಕೂಡ ಹೇಳಿದ್ರು ನಮ್ಮ ಕಡೆ ಏನು ಪದ್ಧತಿ ಮಾಡ್ತೀವೋ ಅದನ್ನೇ ಮಾಡು, ಬೇರೆ ಪದ್ಧತಿಗಳೆಲ್ಲ ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ನಮ್ಮೂರ ಕಡೆಯಲ್ಲೇ ಏನು ಮಾಡ್ತೀವೋ ಅದೇ ಪದ್ಧತಿಯಲ್ಲೇ ಮಾಡ್ತೀನಿ. ನಮ್ಮೂರಲ್ಲಿ ನಾವು ಯಾವ ಥರ ಮಾಡ್ತೀವೋ ಅದೇ ಥರನೇ ಮಾಡ್ತೀನಿ.
ಅಮ್ಮ.
ಬೆಂಗಳೂರಲ್ಲಿ ಯಾವ ಥರ ಮಾಡ್ತಾರೋ ಅದನ್ನು ಮಾಡಲ್ಲ, ಬೇರೆ ಕಡೆ ಯಾವ ಥರ ಮಾಡ್ತಾರೋ ಅದು ಕೂಡ ನಾನು ಮಾಡಲ್ಲ. ಕರೆಕ್ಟಾಗಿ ನಮ್ಮೂರಲ್ಲಿ ನಾನು ಚಿಕ್ಕ ವಯಸ್ಸಿಂದ ಮಾಡ್ತಾಯಿರೋ ಪೂಜೆ ನಮ್ಮಮ್ಮ ಮನೆಯಲ್ಲೂ ಕೂಡ ಮಾಡಿದ್ದೀನಿ. ನನ್ನ ಗಂಡನ ಮನೇಲಿ ಬಂದಮೇಲೆ ಮುಂಚೆ ಅವ್ರು ಮಾಡ್ತಾ ಇರಲಿಲ್ಲ. ಇಡಬೇಡ,
ಇಲ್ಲ.
ಹ್ಮ್ ಆಯ್ತು ತಗೊಂಡು.
ಮಾಡ್ತಾ ಇರಲಿಲ್ಲ. ನಾನು ಬಂದಮೇಲೆ ಅವ್ರ ಮನೇಲಿ ಮಾಡಿರೋದು ಈ ಲಕ್ಷ್ಮೀ ಪೂಜೆ. ಹಾಗಾಗಿ ನಮ್ಮ ಕಡೆ ಏನಿದೆ ಅದೇ ಪದ್ಧತಿ ಪ್ರಕಾರ ಮಾಡ್ತೀನಿ. ನೀವು ಮುಂದಿನ ವಿಡಿಯೋನ ಮಿಸ್ ಮಾಡಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ಹಾಕೋ ವಿಡಿಯೋದೆಲ್ಲ ನೋಟಿಫಿಕೇಷನ್ ಬರುತ್ತೆ, ನೋಡ್ಬೋದು ನೀವು.
ನಾಳೆ ವರಮಹಾಲಕ್ಷ್ಮಿ ಹಬ್ಬದ್ದು
ನಾಳೆ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋನ ಮಾಡಿ ಹಾಕ್ತೀವಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಅಂದರೆ ನಮ್ಮ ಬಿಜಾಪುರ ಸೈಡಲ್ಲಾಗಲಿ, ಅಂದರೆ ಬಿಜಾಪುರ ಸೈಡಲ್ಲೇ ಒಂದೊಂದು ಊರಲ್ಲಿ ಒಂದೊಂದು ಪದ್ಧತಿ ಇದೆ.
ಸೂಪರ್ ಆಗಿ
ಆದರೆ ನಮ್ಮೂರಲ್ಲಿ ನನ್ನ ತವ್ರ ಮನೇಲಿ ಪದ್ಧತಿ ಏನಿದೆ ಅದೇ ಮಾಡ್ತೀನಿ. ಗಂಡನ ಮನೇಲಿ ಇರೋ ಪದ್ಧತಿನ ನನಗೆ ಗೊತ್ತಿಲ್ಲ, ಅವ್ರು ಯಾರೂ ಮಾಡಿಲ್ಲ, ಅವರ ಏನಿತ್ತು ಅಂತ ಗೊತ್ತಿಲ್ಲ. ನಾನು ಚಿಕ್ಕ ವಯಸ್ಸಿಂದ ಏನು ಪದ್ಧತಿ ಮಾಡ್ಕೊಂಡು ಬಂದಿದ್ದೀನೋ ನಾನು ಅದನ್ನೇ ಮಾಡ್ತೀನಿ.
ಆಯ್ ಕುಂದಿರ್ತಿದ್ರು ಮೂರ್ತಿ ಅಮ್ಮ.
ವಿಡಿಯೋನ ಮಿಸ್ ಮಾಡದೆ ನೋಡಿ. ನಮ್ಮ ಮನೆಯಲ್ಲಿ ನಮ್ಮಮ್ಮ ಪೂಜೆ ಮಾಡಬೇಕಾದ್ರೆ ಮೂರ್ತಿ ಎಲ್ಲ ಇರಲಿಲ್ಲ. ಆವಾಗ ಬೆಳ್ಳಿ ಕಣ್ಬಟ್ಲು ಮತ್ತು ಬೆಳ್ಳಿ ಬಾಯಿ ಮೂಗು ಅವೆಲ್ಲ ತೊಗೊಂಬಂದಿದ್ರು. ಅದೇ ಇಟ್ಟು ನಾವು ಪೂಜೆ ಮಾಡ್ತಿದ್ವಿ. ನಾನು ಕೂಡ ಇಲ್ಲಿವರೆಗೂ ಅದೇ ಮುಂದುವರ್ಸ್ಕೊಂಡು ಬಂದಿದ್ದೀನಿ. ನೋಡಿ, ಇಲ್ಲಿ ಒಂದು ಡಬ್ಬಿನೇ ಇದೆ ನಮ್ಮದು. ನಾನು ಕೂಡ ಅದೇ ಥರ ತೊಗೊಂಬಂದು ಇಷ್ಟು ವರ್ಷವೂ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಕಣ್ಬಟ್ಲು, ಇದು ಕಣ್ಣು. ಈ ಥರ ನಾವು ತೆಂಗಿನಕಾಯಿಗೆ ಇದನ್ನೆಲ್ಲ ಚುಚ್ಬಿಟ್ಟು ಇಟ್ಟು ಪೂಜೆ ಮಾಡೋದು.
ಬಾಯಿ
ಇದು ಬಾಯಿ,
ಇದು ಮೂಗ್ ಅನ್ಕೊಂಡಿದ್ದೆ ನಾನು.
ಮೂಗೆ ಅದು ತಾ ಮೂಗ್ನ ತಿರ್ಲಿ ತಾ ಮೂಗ್ನ ತಿರ್ಲಿ ಬಿಡು.
ಬೇಡ,
ಇದು ನೋಡಿ ಮೂಗು, ಅದು ತಗೋ ಮೂಗ್ನ ಬಿತ್ತು ಮೂಗಿದು.
ಪ್ಲಸ್
ನಾವು ಇಷ್ಟೇ ಕಾಯಿಗೆ ಇಟ್ಬಿಟ್ಟು ಪೂಜೆ ಮಾಡೋದು. ಹೆಂಗೆ ಅಂದರೆ ಕೈ ಹಿಡಿ ಭಾಗ್ಯ,
ಹ್ಮ್
ಹಿಂಗೆ ಇಟ್ಬಿಡೋದು, ಒಂದೇ ಕೈ ಸಾಕು. ನೋಡಿ ಈ ಥರ ಇಟ್ಕೊಂಡ್ಬಿಟ್ಟು,
ಪೇಂಟ್ ಮಾಡ್ಬೇಕು ಇದಕ್ಕೆ ಸ್ವಲ್ಪ ನಾನು.
ನೋಡಿ ಈ ಥರ ಇಟ್ಕೊಂಡು ಈ ಥರ ಬಾಯಿ ಇಟ್ಟು ನೋಡಿ ಈ ಥರ ನಾವು ಮಾಡ್ತಾಯಿದ್ವಿ.
ಹ್ಞೂ ಕೈ ಬರ್ಬೇಕು.
ಇದು ನತ್ತು ನೋಡಿ, ಇಷ್ಟು ಪೂಜೆ ಮಾಡ್ತಾಯಿದ್ವಿ. ತೆಂಗಿನಕಾಯಿಗೆ ಈ ಥರ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ವಿ. ಇದು ಬಡವರದ ಮಹಾಲಕ್ಷ್ಮಿ, ಇದು ಮೀಡಿಯಮ್ ಇರೋರ ಮಹಾಲಕ್ಷ್ಮಿ. ಶ್ರೀಮಂತ್ರದಾದರೆ ಬೆಳ್ಳಿದು ದೊಡ್ಡ ಮುಖಗಳೆಲ್ಲ ಇಟ್ಕೊಂಡು ಪೂಜೆ ಮಾಡ್ತಾರೆ. ನಾವೆಲ್ಲ ಸಿಂಪಲ್ಲಾಗಿ ಇಷ್ಟು ವರ್ಷ ಲಕ್ಷ್ಮಿ ಇಷ್ಟು ಕೂಡಿಸ್ಕೊಟ್ಟಿದ್ದಾಳೆ, ಈ ವರ್ಷ ಈ ರೀತಿಯಲ್ಲಿ ಪೂಜೆ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾಳೆ, ಒಂದು ಖುಷಿ. ಮುಂದಿನ ವರ್ಷ ಇನ್ನು ಯಾವ ರೀತಿಯಲ್ಲಿ ಮಾಡಿಸ್ಕೊತಾಳೋ ಲಕ್ಷ್ಮಿಗೆ ಬಿಟ್ಕೊಟ್ಟಿರೋದು. ನಿಜ ಹೇಳ್ತೀನಿ, ಫೋನಲ್ಲಿ ಹೆಂಗೆ ಕಾಣಿಸ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ, ನಿಜವಾಗ್ಲೂ ಇದು ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಗಿದೆ.
ಇವತ್ತು ರಾತ್ರಿ ಎಲ್ಲ ಅದನ್ನೇ ನೋಡ್ಕೊಂಡು ಕುಂದ್ರಮ್ಮ.
ದೃಷ್ಟಿ ಆಗ್ಬಿಡುತ್ತೆ ನನಗೆ ಅನ್ಸಿದ ಮಟ್ಟಿಗೆ. ಯಾಕಂದರೆ ದೇವ್ರ ಮುಖ ಜಾಸ್ತಿ ನೋಡಿ ನೋಡಬಾರ್ದು ಅಂತ ಹೇಳ್ತಾರೆ, ದೃಷ್ಟಿ ಆಗುತ್ತೆ. ಹೌದು,
ದೇವ್ರ ದೃಷ್ಟಿ ಆಗುತ್ತೆ, ಯಾರಿಗೆ
ದೃ ದೇವರಿಗೆ ದೃಷ್ಟಿ ಆಗತ್ತಂತೆ.
ತೆಗಿಯೋಣ.
ಯವ್ವೋ ನೋಡಿ ಎಷ್ಟಾಗೈತೆ ನೋಡಿದ್ರಾ? ಓಕೆ, ನೋಡಿದ್ರಲ್ಲ, ಇಷ್ಟೆಲ್ಲ ಆಯಿತು ಇವತ್ತಿಂದು. ನೆಕ್ಸ್ಟು ಏನು ಮಾಡ್ತೀನಿ ಅಂದರೆ ಏನೂ ಮಾಡಲ್ಲ. ಪೂಜೆಗೆ ಅದೇ ಹೇಳಿದ್ನಲ್ಲ, ಕಾರ್ತಿಕ ಎಲ್ಲ ಮಾಡಬೇಕು ಅದು ಇದು ಅಂತ, ಅದೆಲ್ಲ ನಮ್ಮಮ್ಮ ಬೇಡ ಅಂದ್ಬಿಟ್ರು, ಅದಕ್ಕೆ ಅದನ್ನೆಲ್ಲ ಮಾಡಲ್ಲ ನಾನು. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಅಷ್ಟೇ, ಏನು ಮಾಡ್ತೀನಿ ಅಂದರೆ ಅಡುಗೆ ಮಾಡ್ತೀನಿ.
ನಾನು ತಿನ್ನಲ್ಲ.
ಅಡುಗೆ ಮಾಡಿ ಭಾಗ್ಯನ ಊಟ ತಿನ್ನಿಸ್ಬೇಕೀಗ. ಭಾಗ್ಯ ಊಟ ತಿನ್ನಲ್ಲ, ಒಂದು ಮೆಡಿಸಿನ್ ಕೊಡ್ರಿ ಭಾಗ್ಯನಿಗೆ. ಭಾಗ್ಯ ಊಟನೇ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಇವಳಿಗೆ ಯಾರಾದರೂ ಒಂದು ಮೆಡಿಷನ್ ಬರೆದು ಹಾಕಿ, ಏನಾದರೂ ಟಾನಿಕ್ ಇದ್ದರೆ.
ತಾಳಿ.
ಇದಾಕು, ಡಬ್ಬದಲ್ಲಿ ಹಾಕಿ ಎಲ್ಲ ಎತ್ತಿಟ್ಬಿಡು. ಹ್ಞೂ ತೆಗಿ ಸಾಕು. ಅವಾಗೆಲ್ಲ ಎಲ್ಲ ಹೇಳ್ತೀನಲ್ಲ, ಏನೇನು ಹೆಂಗೆ ಹೆಂಗೆ ಅನುಕೂಲ ಇರುತ್ತೋ ಆ ರೀತಿಯಲ್ಲಿ ಪೂಜೆಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ಆದರೆ ಅದ್ರ ಹಿಂದಕ್ಕೆ ಹಿಂದೆ ಮಾಡಿರೋ ವಿಡಿಯೋ ಫೋಟೋ ಇಲ್ಲ ಅನ್ಕೋತೀನಿ, ಎಲ್ಲ ಡಿಲೀಟ್ ಆಗಿದ್ದಾವೆ. ಇದ್ದರೆ ನಾನೊಂದು ಫೋಟೋ ಹಾಕಿರ್ತೀನಿ ಯಾವ ರೀತಿ ಮಾಡಿದ್ದೆ ಅಂತ. ನೋಡಿದ್ರಲ್ಲ, ಇವತ್ತಿಂದು ಇಷ್ಟಿದೆ. ಮತ್ತು ಇನ್ನು ಮುಂದಕ್ಕೆ ಏನಾಗುತ್ತೆ ನೋಡೋಣ. ಆದರೂ
ಅಯ್ಯೋ ಅಯ್ಯೋ ಅಯ್ಯೋ,
ಆದರೂ ಇದು ಚೆನ್ನಾಗಿದೆ ಅಂತ ಹೇಳೋದು ಬಿಡಲ್ಲ ನಾನು, ಯಾಕಂದರೆ ತುಂಬ ಇಷ್ಟ ಆಯಿತು ನನಗೆ, ಅದಕ್ಕೆ ಹೇಳ್ತಾ ಇದ್ದೀನಿ ಅಲ್ವಾ. ಏನಾದರೂ ಮಿಸ್ಟೇಕ್ ಇದೆಯಾ ನಿಮ್ಗೆ? ಏನಾದರೂ ಮಿಸ್ಟೇಕ್ ಕಾಣಿಸ್ತಾ ಇದೆಯಾ?
ನಂಗೆ ಏನು ಕಾಣಿಸ್ತಲ್ಲ, ಮುಮ್ಮತ್ತೆ ಕಾಣಿಸ್ತಲ್ಲ ಇದರಲ್ಲಿ.
ಮೂಗ್ಬಿಟ್ಟದು ನಾನು ಇಡ್ತೀನಿ ಬಿಡು, ಅದಕ್ಕೆ ಗಮ್ ಟೇಪ್ ತೊಗೊಂಬಂದಿದ್ದೆ. Double side gum tape use ಆಗುತ್ತೆ ಇದು. ಈ ಥರ
ಕಣ್ಣು ಬೇಡ ಅಲ್ಲ ಇಡೋದು,
ಕಣ್ಣು ಬೇಡ, ಕಣ್ಣು ಅದಾವ, ಕಣ್ಣು ಅಂತ ಹೇಳ್ತೀನಿ.
ಕಣ್ಣು ಚಂದದದು ಒಳ್ಳೇದು.
ಹಂಗೆಲ್ಲ ಮಾಡಬೇಡ,
ಏನು
ಒತ್ತಿ ಎಲ್ಲ ಹಿಡಿಬೇಡ, ಆ ಥರ ಸೂಕ್ಷ್ಮ ಇರ್ತೈತಿ ಬಗ್ಗೆ ಅದು.
ಗೊತ್ತಮ್ಮ, ಅಮ್ಮ ಇದು ಮಣ್ಣಿಲ್ಲ ಮಾಡಿರ್ತಾರ,
ಹ್ಞೂ ಇದೆಲ್ಲ ನೀರೆಲ್ಲ ತಾಗಿಸ್ಬಾರ್ದು, ಪೇಂಟ್ ಹೋಗ್ಬಿಡ್ತದ.
ಇದು ಮಣ್ಣಿಲ್ಲ ಮಾಡಿರ್ತಾರ, ನಂಗೆ ಇವಾಗ ಗೊತ್ತಾಯ್ತು.
ಹ್ಞೂ ಬರೀ ಇಟ್ಟು ಪೂಜೆ ಮಾಡ್ಬೇಕಷ್ಟೇ ಅದು. ಮತ್ತೆ ಹಂಗೆ ಕವರಿಗೆ ಹಾಕಿ ಎತ್ತಿಟ್ಕೋಬೇಕು. ಇವತ್ತೆಲ್ಲ ನೋಡ್ತಾಳೆ ಬಿಟ್ರೆ ಭಾಗ್ಯ. ಸಾಕು ಸಾಕು, ಎತ್ತಿಡು, ನಡಿ ನಡಿ ನಡಿ.
ನೋಡಿ ತರಬೇಕಾಗಿತ್ತು.
ಏನಾಯಿತು? ಏನು ಮಾಡಿದೆ? ಏನಾಗೈತಿ?
ಹೊಲ್
ಅದು ಹಂಗೆ ಇರ್ತದೆ.
ಯಾಕಂದ್ರೆ
ಅಯ್ಯೋ, ಈ ಭಾಗ್ಯ ಗಾಬರಿನೇ ಮಾಡ್ತಾಳೆ ನನಗೆ, ಯಾವಾಗ ನೋಡು ಗಾಬರಿ ಮಾಡ್ತಾಳೆ ಭಾಗ್ಯ. ನಾನು ಫಸ್ಟೇ ಒಂಥರ ಅನುಮಾನ ಪಿಶಾಚಿ ಇದ್ದಂಗೆ, ಒಂಚೂರು ಏನಾದರೂ ಆಗ್ಬಿಟ್ರೆ ಅಯ್ಯೋ ನಾವು ತಂದಿರೋ ಟೈಮೇ ಸರಿ ಇಲ್ವಾ ಅನ್ಕೊಂಬಿಡ್ತೀನಿ ನಾನು ಫಸ್ಟೇ. ಅಂಥದ್ರಲ್ಲಿ ಭಾಗ್ಯ ಬೇರೆ, ಭಾಗ್ಯ ಏನೋ ಒಂದು ಗತಿ ಕಾಣಿಸ್ತಾಳೆ ಇದಕ್ಕೆ, ಗೊತ್ತಾಯ್ತು ನನಗೆ. ನಾನೇ ಎತ್ತಿಟ್ಕೊಂಡ್ಬಿಡ್ತೀನಿ.
ಅಮ್ಮ.
ಒಬ್ಬರು ಕಮೆಂಟ್ ಹಾಕಿದ್ದಾರೆ ನನಗೆ, ನಿಮ್ಮೂರ ಕಡೆ ಯಾವ ರೀತಿ ಪೂಜೆ ಮಾಡ್ತೀರಾ ಅದನ್ನು ವರಮಹಾಲಕ್ಷ್ಮಿ ಪೂಜೆ ಮಾಡಿ ತೋರಿಸಿ ಅಂತ. ಖಂಡಿತ ನಾನು ಅದೇ ರೀತಿ ಪೂಜೆ ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಇವ್ರದ್ದು ಕೂಡ ಚಾನಲ್ ಇದೆ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವ್ರ ಚಾನಲ್ ಹೆಸರು ಪದ್ಮಾ ನಾಗರಾಜ್ ಯೂಟ್ಯೂಬ್ ಚಾನಲ್ ಅಂತ ಇವ್ರ ಚಾನಲ್ ಹೆಸರು. ಖಂಡಿತ ಅವ್ರಿಗೆ ಕೂಡ ಸಪೋರ್ಟ್ ಮಾಡಿ. ಇನ್ನೊಂದು ಕಮೆಂಟ್ ಹಾಕಿದ್ದಾರೆ, ನಾನೊಂದು ಪಾವು ಮಾಡಿ ಹಾಕಿದ್ದೆ, ಅವ್ರಿಗೆ ಇಷ್ಟ ಆಯ್ತಂತೆ, ಹಾಗಾಗಿ ಅದ್ರ ರೆಸಿಪಿನ ಮಾಡಿ ತೋರಿಸಿ ಅಂತ ಹೇಳಿದ್ದಾರೆ. ಖಂಡಿತ ಅದ್ರ ರೆಸಿಪಿ ನಾನು ತುಳಜಾ ಅಡುಗೆ ಮನೆ ಚಾನಲ್ ಹಾಕಿರ್ತೀನಿ, ಹಾಕ್ತೀನಿ, ಖಂಡಿತ ಮಾಡಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.